ನಾನು ಅವಾಗ ಯಾವಾಗ ಯಾಕೆ ಮಾಡ್ಬೇಕು? ನಾ ತಂಡದಿಂದ ಘಟ ನೀನು ಫೋನ್ ಮಾಡ್ತೀನಿ.
ತಂಡಿದಿಂದ ಅಟ್ಟೆ ಫೋನ್ ಮಾಡ್ತೀರಿ?
ಹಾ.
ಹಾ, ನನಗೂ ಅದೇ ಬೇಕ್ರಿ, ತಂಡಿದಿಂದಾಗೆ ಫೋನ್ ಮಾಡೋರ್ ಬೇಕು ನನಗೆ. ಆ ಈ ಬಿಸಿಲ್ದಿಂದಾಗ ಏನ್ ಮಾಡ್ತೀರಿ, ಕೆಲಸ ಆಗಂಗಿಲ್ಲ ನನಗೂ, ನಿಗಂಗಿಲ್ಲ.
ಹಾ, ನೀ ಹಂಗಿಲ್ಲ ಬಿಸ್ಲಾಗ ಪಾಪ.
ತಂಡ್ಯಾಗ ಒಳ್ಳೆ ಭಾರಿ ನನ್ನ ಮನಸ್ಸು ಬರ್ತೈತ್ರಿ ಮಾಡ್ಬೇಕಂತ. ಇದು ಸೂಜಾಗ ದಾರ ರೀ, ಇದ್ರಾಗ ಕೌದ್ಯಾಗ್ರಿ. ಅಂದ್ರ ಕೌದಿ ಈಗ ಕಾವದಿಂದಾಗ ಕೌದಿ ಹೊಲು ಮನುಷ್ಯ ಬರಂಗಿಲ್ಲ ಅಂತ ಹೇಳ್ದಾರ. ನಾ
ಏನಾರ ಮಾತಾಡ್ಬೇಕಂತ ತಿಳ್ಕೊಂಡಿ.
ನಾ ಮಾತಾಡಿದ್ದು ಕೌದಿ ಬಗ್ಗೆನೇ ಮಾತಾಡ್ತೀನಿ, ನೀವು ತಪ್ಪು ತಿಳ್ಕೊಳತ್ತೀರಿ ನೋಡ್ರಿ. ತಂಡಿದಿಂದಾಗ ಆರಾಮ್ ಕೂತು ಕೌದಿ ಒಳ ಚಲೋತಾಗೆ ಹಿಂಗ್ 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 ಪೋಣಿಸಿ ಚಲೋತಾಗೆ ಹೊಲಿಗೆ ಹಾಕ್ತೀನಿ ರೀ.
ಹಾ
ಮತ್ತ ಕಾವದಿಂದಾಗ ಕಂಡೌಟಿ ಆ ಕಾಡೆ ಕಾವ ಈ ಕಾಡೆ ಕಾವ, ಕೌದಿ ಹಿಡುದು ಆಗುದಿಲ್ರಿ.
ಹಾ ಹಾ.
ಕೌದಿ ಕಾವ್ ಇರ್ತಾವ, ಒಲ್ಯಾಗ ಆಗುದಿಲ್ರಿ.
ಮಿಷನ್ ಪಾಪ ಭಾಳ ಇರ್ತೈತಲ್ಲ ನಿಂದು.
ಹ್ಮ್ ಮಷಿನ್ ಕಾವ್, ಕೌದಿ ಕಾವ್, ನಮ್ದು ಬಾಡಿ ಕಾವ್, ಹ್ಯಾಂಗ ಒಲಿದ್ ಹೇಳ್ರಿ. ಅದಕ್ಕೆ ತಂಡಿದಿಂದಾಗ ಅದನ್ನ ಪೂರಾ ಕೌದಿ ಒಳಗ ಹಿಂಗ ತಗೊಂಡು ಎಡ್ಡು ಕಲಿ ಹಿಡಿದು ಹಿಂಗ ಸೂಜಿ ಹಾಕಿ ಹಾಕಿ ಹಾಕಿ.